ಬಸವ ಅಕ್ಯು ಅಕಾಡೆಮಿಗೆ ನಂಗೆ ಪರಿಚಯ ಆಗಿದ್ದು ನಾಣಿ ಸರ್ ಇಂದಾನೆ ಸ್ವಲ್ಪ ಜಾಸ್ತಿ. ಅವಾಗೆಲ್ಲ ನಾಣಿ ಸರ್ ಹೇಳೋರು, ಒಂದೊಂದ್ಸಲ ಸಿಕ್ದಾಗೆಲ್ಲ ಈ ತರ ನಮ್ಗೆ ಈ ತರ ಕಲರ್ಸ್ಗಳು ಹಾಕ್ರು, ಈ ತರ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಕಂಡ್ರು ಅಂತೆಲ್ಲ ಹೇಳೋರು. ಹಾಗಾಗಿ ನಾನು ಬಾರಿ ಇಂಟ್ರೆಸ್ಟ್ ಬಂತು, ಒಳ್ಳೆ ಚೆನ್ನಾಗಿದೆ ಅಲ್ವಾ ಇದು, ಒಂದ್ ಕಲರ್ ಹಾಕೋದ್ರಿಂದನೇ ಇದಾಗತ್ತೆ ಅಂತೆಲ್ಲ. ಎಷ್ಟು ವರ್ಷದಿಂದ ಅಂದ್ರೆ ಒಂದ್ ಅದಕ್ಕಿಂತ ಮುಂಚೆದ ಒಂದ್ ಐದಾರು ವರ್ಷದಿಂದ ಸರ್ ಗೊತ್ತಿದ್ರು. ಆಮೇಲೆ ಆ ಸರ್ ಹೇಳಿದ್ರು ಬಂದ್ರು, ನಾಣಿ ಸರ್ ಹೇಳಿದ್ರು ಬಂದ್ ಅಂದ್ರೆ ನಾನು ಆ ಕಡೆ ವರ್ಕ್ ಮಾಡ್ತಿದ್ದಾಗ ನನಗೆ ಅದಕ್ಕಿಂತ ಇದು ಬೆಟರ್ ಅನ್ಸ್ತಕ್ ಶುರು ಆಯ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕೋರ್ಸ್ಗಳು, ಎಷ್ಟು ಚೆನ್ನಾಗಿದೆ. ಆವಾಗ ಸರ್ ಹೇಳಿದ್ರು Accupressure ನಂಗೆ ಸ್ವಲ್ಪ ಗೊತ್ತಿತ್ತು ಮೊದ್ಲಿಂದನು, ಹಾಗಾಗಿ ಇಲ್ಲಿ ಸಹ Accupressure ಕ್ಲಾಸು ಎಲ್ಲ ಕ್ಲಾಸ್ಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ ಸರ್ ಹೇಳ್ಕೊಡೋದು, ಬಸವರಾಜ್ ಸರ್ ಅಂತೂ ಒಂದು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಹೇಳ್ಕೊಡೋ ತರಾನೇ ಹೇಳ್ಕೊಡೋದು. ಎಲ್ಲಾ ಕ್ಲಾಸಸ್ಗಳು ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ, ಒಂದ್ ಸಣ್ಣ ಮಗುನಿಂದ ವಯಸ್ಸಾದ ಅಜ್ಜದವರೆಗೂ ಕೂಡ, ಅಥವಾ ಏನೂ ಓದಿಲ್ಲ ಅವರು, ಏನು ಅಕ್ಷರ ಜ್ಞಾನನೇ ಇಲ್ಲ ಅನ್ನೋರ್ಗು ಕೂಡ ಗೊತ್ತಾಗೋ ರೀತಿನಲ್ಲೇ ಹೇಳ್ತಾ ಬರ್ತಾರೆ. ಆ ಕ್ಲಾಸಸ್ ಕಲಿತಾ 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 ನಾವ್ ಇಲ್ಲೇನೆ ಫಸ್ಟ್ ಬಂದಾಗ್ಲೇ ನಾನು ಇಲ್ಲಿ ಬರಕ್ ಶುರು ಮಾಡಿದೆ. ಹಾಗಾಗಿ ನಾ ಇಲ್ಲಿ ಬರ್ತಾ ಬರ್ತಾ ಎಲ್ಲ ಪೇಷಂಟ್ ಜೊತೆ ಮಾತಾಡ್ಬೇಕು, ಹೇಗ್ ಮಾತಾಡ್ಬೇಕು ಎಲ್ಲ ಕೂಡ, ಅಂದ್ರೆ ಇಲ್ಲಿ ಬಂದು ಹೇಗಿರ್ಬೇಕು ಆ ತರದ ವಾತಾವರಣನ ಇಲ್ಲಿ ಸರ್ ಹೇಳ್ಕೊಡ್ತಾ ಬಂದ್ರು. ಹೇಳ್ಕೊಡೋದ್ ಜೊತೆ ನಾ ಅವ್ರು ಹೇಳ್ಕೊಟ್ಟಿಲ್ಲ ಅಂದ್ರೆ ಅವ್ರದ್ದು ಸರಳತೆ, ಸರ್ದು ಮತ್ತೆ ನಾಣಿ ಸರ್ ಸರಳತೆ ನೋಡಿ ನಾವೇ ಕಲಿತಾ ಬಂದು ಇಲ್ಲಿ ಏನ್ ಮಾಡ್ಬೇಕು, ಹೇಗಿರ್ಬೇಕು ಅದೆಲ್ಲ. ಆಮೇಲೆ ಪೇಷಂಟ್ ಜೊತೆಗೆ ಕೋಆರ್ಡಿನೇಷನ್ ಎಷ್ಟು ಚೆನ್ನಾಗಂದ್ರೆ ಒಂದ್ ಒಂದ್ ಮನೆಗ್ ಬಂದಿರ್ತಾರ ಬರ್ತಾರೆ, ಅಷ್ಟು ಚೆನ್ನಾಗ್ ಮಾತಾಡ್ಸ್ತಾರೆ. ಹಬ್ಬ ಹರಿದಿನ ಬಂದ್ರೆ ನಮಗೂ ಗಿಫ್ಟ್ಗಳು ಅದಿದೆಲ್ಲ ಕೊಡ್ತಾರೆ. ಏನೋ ಇಲ್ಲಿ ಬಂದು ನಾವು ಒಂದಷ್ಟು ಕಲರು ಯಾರೇ ಕಿಲ್ಲರು ಸರ್ ಹೇಳಿದ್ದು, ಆಮೇಲೆ ಹೀಲರ್ಸ್ ಆಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಫಸ್ಟ್ ಕೇಳ್ ಅವ್ರ ಹತ್ರ ಮಾತಾಡೋದು ಇಂದ ಹಿಡಿದು ನಾವು ಹೀಲರ್ಸ್ ಆಗಿ ಏನ್ ಮಾಡ್ಬೇಕು ಅದೆಲ್ಲ ಮಾಡುವಾಗ ಹೇಳ್ತಾರೆ ಸರ್. ಅಂದ್ರೆ ಪೇಷಂಟ್ ಹೆಂಗಿರುತ್ತೆ ಅಂದ್ರೆ ಸರ್ ಹೇಳೋದನ್ನೆಲ್ಲ ಕೇಳ್ಸ್ಕೊಂಡ್ ಕೇಳ್ಕೊಂಡು ನಾವು ಅವ್ರ ಜೊತೆಗೆ ಕೋಆರ್ಡಿನೇಷನ್ ಮಾಡುವಾಗ ಅವ್ರನ್ನ ನಮ್ನ ಏನ್ ತರ ಯಾವ ತರ ನೋಡ್ತಾರೆ ಅಂದ್ರೆ ಒಂಥರ ಮನೆ ಮಕ್ಕಳು ಅನ್ನೋ ತರ ಪ್ರೀತಿಯಿಂದಾನೇ ಪೇಷಂಟ್ ನಮ್ಮನ್ನ ನೋಡ್ತಾರೆ. ಆವಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅಂದ್ರೆ ಎಲ್ರು ಹೇಳ್ಕೊತಾರೆ, ನಾವೆಲ್ಲ ವಯಸ್ಸಾದವ್ರು ಬಂದ್ರೆ ಸ್ವಲ್ಪ ಬೇಬಿ ಇಲ್ಲಿ ಬನ್ನಿ ಇಲ್ಲಿ ಹೋಗಿ ಆ ತರ ಮಾತಾಡ್ಸ್ತೀವಿ. ಅವಾಗ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ, ಯಾಕೋ ನನ್ನ ಬೇಬಿ ಅಂತ ಅಂದ್ರೆ ವಯಸ್ಸಾದ ಸ್ವಲ್ಪ ಮಕ್ಕಳ ತರ ಇರ್ತಾರಲ್ವ, ಹಾಗಾಗಿ ನಾವು ಬೇಬಿ ಅಂತ ಕರಿತೀವಿ ಅಂತ ಹೇಳ್ತೀವಿ. ಎಷ್ಟು ಇಲ್ಲಿ ಬಂದ್ಮೇಲೆ ನಮ್ಮಲ್ಲೂ ಸಹ ತುಂಬಾ ಚೇಂಜಸ್ ಆಗ್ತಾ ಇತ್ತು. ನಾನ್ ಮೊದ್ಲು ಯೋಗ ಅದು ಇದೆಲ್ಲ ಮಾಡ್ತಾ ಇದ್ದೆ, ಮನೆಯಲ್ಲೂ ಮಾಡ್ಕೊಡ್ತಾ ಇದ್ದೆ, ಬೇರೆ ಕಡೆ ಹೇಳ್ಕೊಡಕ್ ಹೋಗ್ತಾ ಇದ್ದೆ, ಎಲ್ಲಾನು ಮಾಡ್ತಾ ಇದ್ದೆ. ಆದ್ರೂ ಇದು ಅಂತೂ ಡಿಫ್ರೆನ್ಸ್ ವೇ, ಎಲ್ಲಿಲ್ಲ ಸಿಂಪಲ್ ಆಗಿ ಹೀಲರ್, ಎಷ್ಟು ಹೀಲರ್ಸ್ ಅನ್ಸ್ಕೊಳ್ಳೋದೇ ಒಂದ್ ಪುಣ್ಯ ಅಂತ ಅನ್ಸುತ್ತೆ ಇಲ್ಲಿ ಕೆಲಸ ಮಾಡೋದು. ಅದು ಎಷ್ಟು ಖುಷಿ ಕೊಡುತ್ತೆ ಅಂದ್ರೆ, ಅದು ಒಂದ್ ಪೇಷಂಟ್ ಬಂದ್ಬಿಟ್ಟು ಅಮ್ಮ ನಂಗೆ ಸರಿ ಹೋಯ್ತು, ಅದ್ ನಂಗೆ ಇದಾಯ್ತು, ಅಷ್ಟ್ ಚೆನ್ನಾಗಾಗಿದ್ದೀನಿ, ಅದ್ ಹೇಳೋದ್ ಕೇಳಕ್ಕೆ ಆ ಕೋಟಿ ಕೊಟ್ಟರು ನಮ್ಗೆ ಆ ಖುಷಿ ಅನ್ನೋದು ಸಿಗಲ್ಲ ಬೇರೆ ಕಡೆಗೆ. ಅಷ್ಟು ಚೆನ್ನಾಗಿ ಅಂದ್ರೆ ಆ ಹೇಳುವಾಗ ಅವರು ಖುಷಿ ಖುಷಿಯಿಂದ ಬರೋದು, ಅದನ್ನೆಲ್ಲ ನೋಡುವಾಗ್ಲೇ ನಮ್ಗೆ ಖುಷಿ ಆಗತ್ತೆ. ಆ ಹೀಲರ್ಸ್ ಅನ್ಕೊಳ್ಳೋ ಪದನೇ ಅದು. ಅವರಲ್ಲಿ ಏನು ನ್ಯೂನತೆಗಳಿದೆ ಅದನ್ನೆಲ್ಲ ಕಡಿಮೆ ಆಗತ್ತಲ್ಲ, ಕಾಯಿಲೆಗಳಿರ್ಬೋದು, ಬೇರೆ ಒಂದು ಬರೇ ಕಾಯಿಲೆಗಳನ್ನ ಟ್ರೀಟ್ ಮಾಡಲ್ಲ ಇಲ್ಲಿ, ಅವರ ಮನಸ್ಸಿಗಾಗುವಂತ ನೋವನ್ನು ಕೂಡ ಸರ್ ಟ್ರೀಟ್ ಮಾಡೋದು ಹೇಗಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವರು ಕೂಡ ನಮ್ ನಮ್ಗೆ ಹೇಳ್ತಾರೆ, ನಮಗೆ ಕಲಿಸ್ತಾರೆ. ಜೊತೆಗೆ ನಾವು ಮಾತಾಡೋದ್ರಿಂದನೇ ಅವ್ರಿಗೆ ಕೆಲವೊಂದು ಕಾಯಿಲೆಗಳು ಗುಣ ಆಗತ್ತೆ ಅಂತಾನು ಸಹ ಹೇಳ್ತಾ ಇರ್ತಾರೆ. ನಮ್ಗೆ ಅದು ಹೇಳ್ಕೊಳಕ್ಕೆ ಒಂದ್ ಹೆಮ್ಮೆ. ನಾನ್ ಬಸವ ಅಕಾಡೆಮಿನಲ್ಲಿ ಕೆಲಸ ಮಾಡ್ತೀನಿ ಅನ್ನೋದೇ ನನ್ಗೊಂದ್ ಖುಷಿ ಇದೆ. ಆಮೇಲೆ ಇದು ಇವಾಗ ದೊಡ್ಡ ಸಂಸ್ಥೆಯಾಗಿ ಬೆಳಿಬೇಕನ್ನೋದು ಕೂಡ ನನ್ನ ಆಸೆ ಇದೆ. ಅದಕ್ಕೆ ಈಗ ಪ್ರಯತ್ನಗಳು ಕೂಡ ನಡೀತಾ ಇದೆ. ಸರ್ಗೂ ಮತ್ತೆ ನಾಣಿ ಸರ್ಗೂ ಮತ್ತೆ ಸಮಸ್ತ ಆಕ್ಯು ಅಕಾಡೆಮಿಯ ಎಲ್ಲ ಸದಸ್ಯರಿಗೂ ನನ್ನ ವಂದನೆಗಳು.